ವೀಕೆಂಡ್ ಕರ್ಫ್ಯೂ ಮೊದಲ ದಿನ ಶನಿವಾರದಂದು ಜನರು ಮಾಸ್ಕ್ ಕಿಸೆಯಲ್ಲಿರಿಸಿಕೊಂಡು ಬೈಕ್ ಮೇಲೆ ಜಾಲಿಯಾಗಿ ಓಡಾಡುವ ದೃಶ್ಯ ಕಾರವಾರದಲ್ಲಿ ಕಂಡುಬಂದಿದೆ. ಯಲ್ಲಾಪುರದ ಮಾರುಕಟ್ಟೆಯಲ್ಲಿ ಜನರಿಲ್ಲದೆ ಬಣಗುಡುವ ಸ್ಥಿತಿ ಕಂಡುಬಂದ್ರೆ ಗೋಕರ್ಣದಲ್ಲಿ ಅಂಗಡಿ ಮುಂಗಟ್ಟುಗಳು ತೆರೆದಿದ್ದವು. ಅಂಕೋಲಾದಲ್ಲಿ ಬಸ್ ನಿಲ್ದಾಣ ಬಿಕೋ ಎನ್ನುತ್ತಿತ್ತು. ಮುಂಡಗೋಡ್ ಹಳಿಯಾಳದಲ್ಲಿ ಉತ್ತಮ ಸ್ಪಂದನೆ ಸಿಕ್ಕಿದೆ.
ಅದ್ ನೋಡಲ್ಲಿ ಅವು ನಾವೇ ಮಾಡ್ದಂಗೆ ಆಗ್ತಾನೆ. ಏ ನಿಲ್ಲ ಬೈಲಿ. ಮಾಸ್ಕ್ ಮಾಸ್ಕ್ ಹಾಕಿ, ಮಾಸ್ಕ್ ಹಾಕಬೇಕು. ನಿಮ್ಗೆ ಹೇಳಿದ್ ಹೌದಲ್ವಾ? ಮಾಸ್ಕ್ ಹಾಕೊಳ್ಳಿ, ಯೂನಿಫಾರ್ಮ್ ಹಾಕೊಳ್ಳಿ. ನಮ್ಗೆ ಆಗೋದೇನು ಒಂದು ಐದ್ನೂರು ರೂಪಾಯಿ, ಅದರಲ್ಲೂ ಕೇಸ್ ಹಾಕಿದ್ರೆ ಹೋಯ್ತು ಬುಡ್ಕತೆ. ಹಾಕೊಳ್ಬೇಕು, ಗೊತ್ತಾಯ್ತಾ? ನಮಗೂ ಕೆಲಸ ಇಲ್ಲ, ಹಾಕಬೇಕು ನೀವು. ಓಕೆ, ಮತ್ತೆ ಮತ್ತೊಂದ್ಸಲ ಸಿಕ್ಕರೆ ಕೇಸ್ ಹಾಕೊಡ್ತೇನೆ, ಆಯ್ತಾ? ಹೋಗಿ ಹೋಗಿ ನಿಲ್ಸಿ. ಅಲ್ರಿ, ನೀವು ಪ್ರತಿಯೊಬ್ಬರು ಹೇಳ್ಬೇಕಾ?
ಮಾಸ್ಕ್ ಹಾಕೊಡ್ರಿ, ನಮ್ಮ ಸಲುವಾಗಿ ಮಾಸ್ಕ್ ಹಾಕೊಳ್ತೀರಾ ನೀವು?
ಏನ್ ಜಾರೋದು? ಸರಿ, ಬೇರೆದೊಂದು ಕೊಡ್ಲಾ? ಸರಿ, ಹಾಕೊಳ್ಳಿ.
ಹಾ, ಓಕೆ.
ಹಾ, ಹೋಗಿ. ಗೊತ್ತಾಗಬೇಕಪ್ಪ, ಹೋಗಪ್ಪ.
ಕಾರವಾರದಲ್ಲಿ ಸಂಚಾರಿ ಪೊಲೀಸರು ಬೈಕ್ ಸವಾರನನ್ನ ನಿಲ್ಲಿಸಿ ಮಾಸ್ಕ್ ಎಲ್ಲಿ ಎಂದು ಕೇಳಿದಾಗ ಕಿಸೆಯಿಂದ ಮಾಸ್ಕ್ ಧರಿಸಿ ಸಾಗುತ್ತಿರುವ ದೃಶ್ಯ ಎಲ್ಲೆಡೆ ಕಂಡುಬಂದಿದೆ. ಕೋವಿಡ್ ಸೋಂಕು ಹರಡುತ್ತಿರುವ ಸಂದರ್ಭದಲ್ಲಿ ಸರ್ಕಾರ ಅನಿವಾರ್ಯವಾಗಿ ವೀಕೆಂಡ್ ಕರ್ಫ್ಯೂ ಘೋಷಿಸಿದ್ದರೂ ಸಾರ್ವಜನಿಕರು ಮಾಸ್ಕ್ ಧರಿಸಬೇಕಾದ ಮಹತ್ವ ಅರಿಯದೇ ಇರೋದು ಕಳವಳಕಾರಿಯಾಗಿದೆ. ಮಾಸ್ಕ್ ಧರಿಸದೆ ಬೈಕ್ ಮೇಲೆ ಸಂಚರಿಸುವವರು ಕಂಡಾಗ ಸಂಚಾರ ಠಾಣೆ ಪೊಲೀಸರು ಮೊದಲ ದಿನವಾಗಿರುವ ಕಾರಣಕ್ಕಾಗಿ ಒಳ್ಳೆ ರೀತಿಯಲ್ಲಿ ತಿಳುವಳಿಕೆ ನೀಡಿ ಮಾಸ್ಕ್ ಧರಿಸುವಂತೆ ಸೂಚಿಸುತ್ತಿದ್ದಾರೆ. ಜನರ ನಿಷ್ಕಾಳಜಿ ಹೀಗೆ ಮುಂದುವರಿದ್ರೆ ಮಾಸ್ಕ್ ಧರಿಸದಿರುವವರಿಗೆ ದಂಡ ವಿಧಿಸುವ ಪ್ರಕ್ರಿಯೆಗೂ ಕಾರಣವಾಗಲಿದೆ. ಕಾರವಾರದಲ್ಲಿ ವೀಕೆಂಡ್ ಕರ್ಫ್ಯೂ ಸಂದರ್ಭದಲ್ಲಿ ಹೋಟೆಲ್ಗಳಲ್ಲಿ ಪಾರ್ಸೆಲ್ ಒಯ್ಯುವ ಅವಕಾಶ ಕಲ್ಪಿಸಲಾದ ಕಾರಣಕ್ಕೆ ಕೆಲವು ಹೋಟೆಲ್ಗಳು ತೆರೆದಿದ್ರೆ ಕೆಲವು ಹೋಟೆಲ್ಗಳು ಬಂದಿದ್ದವು. ಮೀನುಪೇಟೆ, ಚಿಕನ್, ಹಾಲಿನ ಅಂಗಡಿ, ಬೇಕರಿ, ಕಿರಾಣಿ ಅಂಗಡಿ, ಹಣ್ಣಿನ ಅಂಗಡಿ, ತರಕಾರಿ ಅಂಗಡಿಗಳು ಹಾಗೂ ಸೂಪರ್ ಮಾರ್ಕೆಟ್ಗಳು ತೆರೆದಿದ್ದ ಕಾರಣಕ್ಕೆ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಖರೀದಿಗೆ ಆಗಮಿಸಿದ ದೃಶ್ಯ ಕಂಡುಬಂದಿದೆಯಾದರೂ ಪ್ರತಿದಿನ ಕಾಣುವಷ್ಟು ಜನಸಂಚಾರವಿಲ್ಲದೆ ರಸ್ತೆಗಳು ಖಾಲಿ ಖಾಲಿ ಕಂಡವು.
ಇನ್ನು ಯಲ್ಲಾಪುರ ಪಟ್ಟಣದಲ್ಲಿ ಜನರಿಲ್ಲದೆ ಬಣಗುಡುತ್ತಿರುವ ಸ್ಥಿತಿ ಕಂಡುಬರ್ತಿದೆ. ಶುಕ್ರವಾರ ರಾತ್ರಿಯಿಂದಲೇ ಪ್ರಾರಂಭವಾದ ವೀಕೆಂಡ್ ಕರ್ಫ್ಯೂ ಯಲ್ಲಾಪುರದಲ್ಲಿ ಶನಿವಾರ ಬೆಳಿಗ್ಗೆ ಪಟ್ಟಣ ಜನರಿಲ್ಲದೆ ಬಣಗುಡ್ತಿದೆ. ಸರ್ಕಾರದ ಆದೇಶದಂತೆ ದಿನಸಿ, ತರಕಾರಿ, ಹಾಲು, ಮೆಡಿಕಲ್, ಪೆಟ್ರೋಲ್ ಬಂಕ್ ಇನ್ನಿತರ ಅತ್ಯವಶ್ಯಕ ವಸ್ತುಗಳ ಮಾರಾಟದ ಅಂಗಡಿಗಳು ತೆರೆದಿವೆ. ರಸ್ತೆ ಬದಿ ವ್ಯಾಪಾರ ಮಾಡುವವರು ಸಹ ವ್ಯಾಪಾರಕ್ಕೆಂದು ರಸ್ತೆ ಬದಿ ಕುಳಿತಿದ್ದಾರೆ. ಮೀನು ಮತ್ತು ಮಾಂಸ ಮಾರುಕಟ್ಟೆ ಎಂದಿನಂತೆ ವ್ಯಾಪಾರಕ್ಕೆಂದು ತೆರೆದು ಕುಳಿತಿದ್ದಾರೆ. ಆದರೆ ಅದನ್ನ ಕೊಳ್ಳಬೇಕಾದ ಜನರೇ ಇಲ್ಲದಾಗಿದೆ. ಯಲ್ಲಾಪುರ ಪಟ್ಟಣದ ಬಸ್ ನಿಲ್ದಾಣದ ತುಂಬಾ ಬಸ್ಗಳು ಠಿಕಾಣಿ ಹೂಡಿವೆ. ಕಾರಣ ಜನರಿಲ್ಲದೆ ಖಾಲಿ ಬಸ್ ಓಡಿಸೋದಾದ್ರೂ ಹೇಗೆ ಎಂಬುದು ಸಾರಿಗೆ ಸಂಸ್ಥೆ ಚಿಂತೆಯಾಗಿದೆ. ಹೋಟೆಲ್ಗಳಲ್ಲಿ ಪಾರ್ಸಲ್ಗೆ ಅವಕಾಶವಿದೆ. ಆದರೆ ಜನರ ಪ್ರಮಾಣ ಆಧರಿಸಿ ಆಹಾರ ತಯಾರಿಸಿಟ್ಟುಕೊಳ್ಳುವುದು ಮಾಲೀಕರಿಗೆ ತಲೆನೋವಾಗಿದೆ. ಪ್ರಮುಖ ವೃತ್ತದಲ್ಲಿ ಪೊಲೀಸರ ತಪಾಸಣೆ ಜಾರಿಯಲ್ಲಿದೆ. ಅನಗತ್ಯ ಓಡಾಡುವ ಬೈಕ್ ಸವಾರರಿಗೆ ಎಚ್ಚರಿಕೆ ನೀಡಿ ಕಳುಹಿಸುತ್ತಿದ್ದಾರೆ.
ಇಷ್ಟು ಕೊಡ್ತೇನೆ ನೋಡು.
ಹಾಗೆ ಗೋಕರ್ಣ ರಥಬೀದಿ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಓಡಾಡುವ ಜನರು ವಾಹನ ಸಂಚಾರ, ಔಷಧ, ಕಿರಾಣಿ ಸೇರಿದಂತೆ ಅಗತ್ಯ ಸಾಮಗ್ರಿಗಳ ಅಂಗಡಿ ತೆರೆದಿರುವ ದೃಶ್ಯ ಶನಿವಾರ ಮುಂಜಾನೆ ಕಂಡುಬಂದಿದೆ. ವೀಕೆಂಡ್ ಕರ್ಫ್ಯೂ ಹಿನ್ನೆಲೆಯಲ್ಲಿ ಅನಗತ್ಯ ಓಡಾಟ ಮತ್ತು ಜನರು ಗುಂಪುಗೂಡದಂತೆ ಸೂಚಿಸಲಾಗಿದ್ದು, ಅಗತ್ಯ ವಸ್ತುಗಳ ಅಂಗಡಿ ಬಿಟ್ಟು ಉಳಿದೆಲ್ಲ ಅಂಗಡಿಗಳು ಬಂದ್ ಮಾಡಲಾಗಿದೆ. ಪೊಲೀಸ್ ಕಾವಲಿದ್ದು ಅನಗತ್ಯ ತಿರುಗಾಡುವವರ ಮೇಲೆ ನಿಗಾ ಇಟ್ಟಿದೆ. ಮುಖ್ಯ ಕಡಲ ತೀರ ಸೇರಿದಂತೆ ಇಲ್ಲಿನ ಪ್ರಮುಖ ಕಡಲ ತೀರದಲ್ಲಿ ಪ್ರವಾಸಿಗರು ಬೀಡು ಬಿಟ್ಟಿದ್ದು, ಮುಂಜಾನೆ ಕೆಲಕಾಲ ಸಮುದ್ರಕ್ಕೆ ಇಳಿದು ಆಟವಾಡಿ ವಾಪಸ್ ವಸತಿ ಗೃಹದಲ್ಲಿ ತಂಗಿದ್ದಾರೆ. ಪ್ರಮುಖ ದೇವಾಲಯಗಳಾದ ಮಹಾಗಣಪತಿ, ಮಹಾಬಲೇಶ್ವರ ದೇವಾಲಯದಲ್ಲಿ ಭಕ್ತರಿಲ್ಲದೆ ಬೀಕೋ ಎನ್ನುತ್ತಿದ್ದು, ಆಗೊಮ್ಮೆ ಈಗೊಮ್ಮೆ ಬೆರಳೆಣಿಕೆಯ ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ. ಒಟ್ಟಾರೆ ವೀಕೆಂಡ್ ಕರ್ಫ್ಯೂಯಿಂದ ಕಡಲ ತೀರಗಳಲ್ಲಿ ಪ್ರವಾಸಿಗರಿಲ್ಲದೆ ಪ್ರಮುಖ ಬೀದಿಗಳು ನಿಶಬ್ದವಾಗ್ತಿದೆ. ಇನ್ನು ಅಂಕೋಲಾದಲ್ಲಿ ವಾರಾಂತ್ಯದ ಕರ್ಫ್ಯೂಗೆ ಜನಸ್ಪಂದನೆ ಸಿಕ್ಕಿದೆ. ಮಾರುಕಟ್ಟೆಯಲ್ಲಿ ಮಾಸ್ಕ್ ಧರಿಸದೆ ಬಂದವರಿಗೆ ಪೊಲೀಸ್ ದಂಡ ವಿಧಿಸುತ್ತಿದ್ದಾರೆ. ದಿನನಿತ್ಯದ ಅಗತ್ಯ ವಸ್ತುಗಳು ಮಾರುಕಟ್ಟೆಯಲ್ಲಿ ಲಭ್ಯವಾಗುವಂತೆ ಮಾರುಕಟ್ಟೆಗಳು ತೆರೆದಿವೆ. ಹಾಲು, ಹಣ್ಣು, ಮೀನು ದಿನಸಿ ಲಭ್ಯವಾಗ್ತಿದೆ. ಮಾಸ್ಕ್ ಧರಿಸದೇ ಇರೋದ್ರಿಂದ ದಂಡ ವಿಧಿಸ್ತಾರೆ ಎಂದು ಪೊಲೀಸರಿಗೆ ಹೆದರಿ ಜನ ಸಂಚಾರದ ರಸ್ತೆ ಬದಲಿಸುತ್ತಿರೋದು ಕಂಡುಬರ್ತಿದೆ.
ಮುಂಡಗೋಡದಲ್ಲಿ ಶುಕ್ರವಾರ ರಾತ್ರಿಯಿಂದಲೇ ಪ್ರಾರಂಭವಾದ ವೀಕೆಂಡ್ ಕರ್ಫ್ಯೂದಿಂದಾಗಿ ಪಟ್ಟಣದಲ್ಲಿ ಶನಿವಾರ ಬೆಳಿಗ್ಗೆ ಜನರಿಲ್ಲದೆ ಬಿಕೋ ಎನ್ನುವಂತಿತ್ತು. ದಿನಸಿ, ತರಕಾರಿ, ಹಾಲು, ಮೆಡಿಕಲ್, ಪೆಟ್ರೋಲ್ ಬಂಕ್ ಇನ್ನಿತರ ಅತ್ಯವಶ್ಯಕ ವಸ್ತುಗಳ ಮಾರಾಟದ ಅಂಗಡಿಗಳು ತೆರೆದಿರುವುದು ಕಂಡುಬಂದಿತು. ಮೀನು ಮತ್ತು ಮಾಂಸ ಮಾರುಕಟ್ಟೆ ಎಂದಿನಂತೆ ವ್ಯಾಪಾರಕ್ಕೆಂದು ತೆರೆದಿದ್ದು, ಆದರೆ ಖರೀದಿಸಲು ಜನರೇ ಇಲ್ಲದಿರುವುದು ಕಂಡುಬಂದಿತು. ಮುಂಡಗೋಡ್ ಪಟ್ಟಣದಲ್ಲಿ ಬಸ್ ನಿಲ್ದಾಣದಲ್ಲಿ ಜನರಿಲ್ಲದೆ ಬಸ್ಗಳು ಖಾಲಿ ಖಾಲಿ ಓಡಾಡುತ್ತಿರುವುದು ಕಂಡುಬಂದಿತು. ಹೋಟೆಲ್ಗಳಲ್ಲಿ ಪಾರ್ಸಲ್ಗೆ ಅವಕಾಶವಿದೆ, ಆದರೆ ಜನರ ಪ್ರಮಾಣ ಆಧರಿಸಿ ಆಹಾರ ತಯಾರಿಸಿಟ್ಟುಕೊಳ್ಳೋದು ಮಾಲೀಕರಿಗೆ ತಲೆನೋವಾಗಿದೆ. ಕೋರ್ಟ್ ಸರ್ಕಲ್ನಲ್ಲಿ ಪೊಲೀಸರ ತಪಾಸಣೆ ನಡೆದಿದೆ. ಅನಗತ್ಯ ಓಡಾಡುವ ಬೈಕ್ ಸವಾರರಿಗೆ ಎಚ್ಚರಿಕೆ ನೀಡಿ ಕಳುಹಿಸುತ್ತಿದ್ದಾರೆ. ಇನ್ನು ಹಳಿಯಾಳದಲ್ಲಿ ವಾರಾಂತ್ಯದ ಕರ್ಫ್ಯೂಗೆ ತಾಲೂಕಿನ ಜನತೆ ಉತ್ತಮ ಸ್ಪಂದನೆ ನೀಡಿದ್ದು, ಅಗತ್ಯ ಸೇವೆಗಳನ್ನು ಹೊರತುಪಡಿಸಿ ಇನ್ನೆಲ್ಲ ಅಂಗಡಿ ಮುಂಗಟ್ಟುಗಳ ಬಾಗಿಲು ಮುಚ್ಚಿವೆ. ಪಟ್ಟಣದ ಶಿವಾಜಿ ಸರ್ಕಲ್, ವನಶ್ರೀ ವೃತ್ತ ಹಾಗೂ ಮಾರುಕಟ್ಟೆ ಪ್ರದೇಶಗಳಲ್ಲಿ ಜನಸಂಚಾರ ವಿರಳವಾಗಿದ್ದು, ಅಗತ್ಯ ಸೇವೆಗಳಾದ ಹಾಲು, ತರಕಾರಿ, ಆಸ್ಪತ್ರೆ ಮತ್ತು ಮೆಡಿಕಲ್ ಸ್ಟೋರ್ಗಳು ಬಾಗಿಲು ತೆರೆದಿವೆ. ಮಾರುಕಟ್ಟೆ ಪ್ರದೇಶ, ದೇಶಪಾಂಡೆ ರೋಡ್, ಫಡ್ನಿಸ್ ಸರ್ಕಲ್ಗಳಲ್ಲಿ ಸಾರ್ವಜನಿಕರು ಅಗತ್ಯ ವಸ್ತುಗಳನ್ನು ಖರೀದಿಸುತ್ತಿರುವ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ಇನ್ನು ಪಟ್ಟಣದ ಪ್ರಮುಖ ಮಾರ್ಗಗಳಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದು, ಅನಗತ್ಯ ತಿರುಗಾಟ ಕಂಡುಬಂದಲ್ಲಿ ದಂಡ ವಿಧಿಸುತ್ತಿದ್ದಾರೆ. ಪಕ್ಕದ ಪಟ್ಟಣಗಳಿಗೆ ತಾಲೂಕಿನ ಬಸ್ಗಳು ಸಂಚರಿಸುತ್ತಿವೆ. ಆದರೆ ಪ್ರಯಾಣಿಕರಿಲ್ಲದೆ ಹಳಿಯಾಳ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಬಸ್ಗಳು ಸಾಲುಗಟ್ಟಿ ನಿಂತಿರುವ ದೃಶ್ಯ ಕಂಡುಬಂದಿದೆ. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, karwar.